ಕೊಡಗು ಜಿಲ್ಲಾಡಳಿತ, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾನಿಲಯ, ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆ, ಕೊಡಗು ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಪೊಲೀಸ್ ಇಲಾಖೆ, ನಾರ್ಕೋಟಿಕ್ಸ್ ಕಂಟ್ರೋಲ್ ಬ್ಯೂರೋ, ದಿಶಾ ಬೋಧ್ ಫೌಂಡೇಶನ್ ಹಾಗೂ ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾಲಯ ಸೇರಿದಂತೆ ಕಾಲೇಜುಗಳ ಸಂಘ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಕಾರದಲ್ಲಿ ನಶಾಮುಕ್ತ ಭಾರತ ಸ್ವಾಸ್ಥ್ಯ ಭಾರತ ಹಾಗೂ ಅಂಗಾಂಗ ದಾನ ಅಭಿಯಾನ ಮತ್ತು ಜಾಥಾ ಕಾರ್ಯಕ್ರಮ ಫೆಬ್ರವರಿ ಏಳರಂದು ಮಡಿಕೇರಿ ನಗರದಲ್ಲಿ ನಡೆಯಲಿದೆ ಎಂದು ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಎಜೆ ಲೋಕೇಶ್ ಅವರು ತಿಳಿಸಿದ್ದಾರೆ. ನಗರದ ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಅಧೀಕ್ಷಕರ ಕಚೇರಿ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಫೆಬ್ರವರಿ ಏಳರಂದು ಬೆಳಗ್ಗೆ ಏಳು ಗಂಟೆಗೆ ನಗರದ ಗಾಂಧಿ ಮೈದಾನದಲ್ಲಿ ಜಾಥಾ ಹೊರಡಲಿದ್ದು, ಮಂಗೇರಿರ ಮುತ್ತಣ್ಣ ವೃತ್ತ, ಜನರಲ್ ತಿಮ್ಮಯ್ಯ ವೃತ್ತ, ಅಜ್ಜಮಾಡ ಬಿ ದೇವಯ್ಯ ವೃತ್ತದ ಮೂಲಕ ಜನರಲ್ ಕೆಎಸ್ ತಿಮ್ಮಯ್ಯ ಜಿಲ್ಲಾ ಕ್ರೀಡಾಂಗಣಕ್ಕೆ ತೆರಳಲಿದೆ. ಈ ಸಂದರ್ಭದಲ್ಲಿ ಬೀದಿ ನಾಟಕ ಪ್ರದರ್ಶನ ನಡೆಸಿ ನಶಾಮುಕ್ತ ಭಾರತ ನಿರ್ಮಾಣ ಮಾಡುವಲ್ಲಿ ಜಾಗೃತಿ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದು ಡಾಕ್ಟರ್ ಲೋಕೇಶ್ ಅವರು ವಿವರಿಸಿದರು. ನಶಾಮುಕ್ತ ಭಾರತ ಸಂಬಂಧ ಹೆಚ್ಚಿನ ಅರಿವು ಮೂಡಿಸುವಲ್ಲಿ ಪ್ಲೇ ಕಾರ್ಡ್ ಪ್ರದರ್ಶನ ಸೇರಿದಂತೆ ವಿವಿಧ ಮಾಧ್ಯಮಗಳ ಮೂಲಕ ಹೆಚ್ಚಿನ ಜಾಗೃತಿಯನ್ನು ಮೂಡಿಸಲಾಗ್ತಾ ಇದೆ ಎಂದು ಡಾಕ್ಟರ್ ಲೋಕೇಶ್ ಅವರು ಹೇಳಿದರು.
ಅದರ ಮೈನ್ ವಿಷಯ ನಶಾಮುಕ್ತ ಭಾರತ್. ಈ ನಶಾಮುಕ್ತ ಆ ನಶಾಮುಕ್ತ ಭಾರತ ಅಂಗವಾಗಿ, ಸರ್ ಒಂದು ನಿಮಿಷ ಸರ್, ನಶಾಮುಕ್ತ ಬಾ ನಶಾಮುಕ್ತ ಭಾರತ ಮಾಡುವ ನಿಟ್ಟಿ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ರಾಜೀವ್ ಗಾಂಧಿ ಯೂನಿವರ್ಸಿಟಿಯ ಯೂನಿವರ್ಸಿಟಿ ಈ ಕಾರ್ಯಕ್ರಮವನ್ನು ಈ ಕೊಡಗು ಜಿಲ್ಲೆಯಲ್ಲಿ ಮತ್ತು ಈಗಾಗಲೇ ಬೇರೆ ಬೇರೆ ಸ್ಥಳಗಳು ಕೂಡ ಇದನ್ನು ಹಮ್ಮಿಕೊಳ್ಳಲಾಗಿದೆ. ಅದರ ಅಂಗವಾಗಿ ಅದು ಅದರ ಉದ್ಘಾಟಕರಾಗಿ ಎನ್ ಎಸ್ ಬೋಸರಾಜ್ ಸರು, ಮಾನ್ಯ ಸಚಿವರು ಸಣ್ಣ ನೀರಾವರಿ ಇಲಾಖೆ ಅವರು ಆಗಮಿಸಲಿದ್ದಾರೆ. ಆಮೇಲೆ ಆ ದಿನದ ಮುಖ್ಯ ಅತಿಥಿಗಳಾದ doctor B B C Bhagwan, honourable ಉಪಕುಲ ಕು ವೈಸ್ ಚಾನ್ಸಲರ್ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಅವರು ಒಂದು ಏನು ಒಂದು ಭಾಷಣವನ್ನು ಈ ವಿಷಯದ ಬಗ್ಗೆ ಮಾಡಲಿದ್ದಾರೆ. ಅಧ್ಯಕ್ಷತೆಯನ್ನು ಮಾನ್ಯ ಶಾಸಕರಾದಂಥ ಡಾಕ್ಟರ್ ಮಂತರ್ಗೌಡರು ವಹಿಸಿಕೊಳ್ಳಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ A S Ponnanna sir, honourable M L A Virajpet and is adviser to chief minister, ಅವರು ಕೂಡ ಈ ಸಮಾರಂಭದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಅವ್ರ ಜೊತೆ ಜೊತೆಗೇನೆ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ಸುಜಾ ಕುಶಾಲಪ್ಪ ಅವರು ಕೂಡ ಭಾಗವಹಿಸಲಿದ್ದಾರೆ. ಆ್ಯಂಡ್ ಅತಿಥಿಗಳಾಗಿ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಕಡೆಯಿಂದ ಮಾನ್ಯ ಡಿ ಸಿ ಅವರು ಶ್ರೀ ಸೋಮಶೇಖರ್ ಸರ್ ಅವರು ಭಾಗವಹಿಸಲಿದ್ದಾರೆ. ಮತ್ತು ಈಗಾಗಲೇ ನಾನು ಇನ್ವಿಟೇಷನ್ ಕೊಟ್ಟು ಬಂದಿದ್ದೀನಿ ಶ್ರೀಮತಿ ಬಿಂದುಮಣಿಯವರಿಗೆ. ಅವರು ಜಿಲ್ಲಾ ಪೊಲೀಸ್ ವರಿಷ್ಠ ವರಿಷ್ಠ ಅಧಿಕಾರಿಗಳು, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಮತ್ತು ಶ್ರೀ ಆನಂದ್ ಪ್ರಕಾಶ್ ಮೀನಾ, ಜಿಲ್ಲಾ ಪಂಚಾಯತ್ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಿದ್ದಾರೆ. ಅದಕ್ಕೆ ತಮ್ಮ ನಿಮ್ಮೆಲ್ಲರ ಸಹಕಾರ ಬೇಕಾಗಿದೆ. ಈ ಕಾರ್ಯಕ್ರಮ ಸುಮಾ ಫೆಬ್ರವರಿ ಏಳರಂದು ಏಳು ಗಂಟೆಗೆ ಗಾಂಧಿ ಮೈದಾನದಿಂದ ಶುರುವಾಗ್ತದೆ. ಶುರುವಾಗಿ ಅಲ್ಲಿ ಅಲ್ಲಿ ಒಂದು ಸಭಾ ಕಾರ್ಯಕ್ರಮ ನಡೆಯಲಿದೆ. ಭಾಷಣ ಮತ್ತು ಸಭಾ ಕಾರ್ಯಕ್ರಮ ನಡೆದು ಅಲ್ಲಿ ಒಂದು ಸಣ್ಣದು ಒಂದು ಏನು ಬೀದಿ ನಾಟಕ ಅಥವಾ ಏನು stage play stage play stage play street play ಇರ್ತದೆ, ಸ್ಟ್ರೀಟ್ ಸ್ಕಿಟ್ ಥರ. ಅದಾದಮೇಲೆ ಅಲ್ಲಿಂದ ಹೊರಟು ಅಜ್ಜಮಾಡ ದೇವಯ್ಯ ಸರ್ಕಲನ್ನು, ಓಲ್ಡ್ ಬಸ್ ಸ್ಟ್ಯಾಂಡ್ ಸರ್ಕಲ್ನ ತಲುಪುತ್ತೆ. ಅಲ್ಲಿ ಒಂದು ಬೀದಿ ನಾಟಕವನ್ನು ಇದರ ಬಗ್ಗೆ ಒಂದು ಅರಿವು ಕಾರ್ಯಕ್ರಮವನ್ನು ನಶಾಮುಕ್ತ ಭಾರತದ ಅಂಗವಾಗಿ ಏರ್ಪಡಿಸಲಾಗಿದೆ. ಅಲ್ಲಿ ಅದಾದ ನಂತರ ಅದು ಜೂನಿಯರ್ ಕಾಲೇಜನ್ನು ತಲುಪಿ ಅಲ್ಲಿಂದ ಮುಂದೆ ಸಾಗಿ ಮ್ಯಾನ್ಸ್ ಕಾಂಪೌಂಡನ್ನು ತಲುಪಿ ಅಲ್ಲೂ ಕೂಡ ಒಂದು ಏನು ಸ್ಟ್ರೀಟ್ ಪ್ಲೇಯನ್ನು ಅರೇಂಜ್ ಮಾಡಲಾಗಿದೆ. ಈ ಈ ಎಲ್ಲ ಕಾರ್ಯಕ್ರಮಕ್ಕೆ ನಾವು ಜಿಲ್ಲೆಯ ಎಲ್ಲ ಕಾಲೇಜು, ಶಾಲಾ ವಿದ್ಯಾರ್ಥಿಗಳು, ಅದು ನರ್ಸಿಂಗ್ ಕಾಲೇಜ್ ವಿದ್ಯಾರ್ಥಿಗಳು ಮತ್ತು ನಮ್ಮ ಮೆಡಿಕಲ್ ಕಾಲೇಜ್ ವಿದ್ಯಾರ್ಥಿಗಳು ಎಲ್ಲರಿಂದ ಸಹಕಾರವನ್ನು ಕೋರಲಾಗಿದೆ. ಹಾಗೆಯೇ ಇದಕ್ಕೆ ಎಲ್ಲ ಸ ಪಬ್ಲಿಕ್ ಸಾರ್ವಜನಿಕರು ಕೂಡ ಇದಕ್ಕೆ ಸಹಕರಿಸಬೇಕಾಗಿ.
ಸ್ಥಾನೀಯ ವೈದ್ಯಾಧಿಕಾರಿ ಡಾಕ್ಟರ್ ಧನಂಜಯ, ಡಾಕ್ಟರ್ ಮೋಹನ್ ಅಪ್ಪಾಜಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಸತೀಶ್ ಕುಮಾರ್, ವೈದ್ಯಕೀಯ ಅಧೀಕ್ಷಕರಾದ ಡಾಕ್ಟರ್ ಸೋಮಶೇಖರ್, ಜಿಲ್ಲಾ ಸರ್ಜನ್ ಡಾಕ್ಟರ್ ನಂಜುಂಡಯ್ಯ ಈ ಸಂದರ್ಭ ಮಾತನಾಡಿದರು.
ಕಾರ್ಯಕ್ರಮದ ನೋಡಲ್ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ದಿನ ಆ, ನಮ್ಮ ನಿರ್ದೇಶಕರು ಏನು ಹೇಳಿದ್ರು, ಏಳನೇ ತಾರೀಕು ಏಳು ಗಂಟೆಗೆ ಜಾಥಾ ಪ್ರಾರಂಭ ಆಗ್ತದೆ ಅಂತ. ಅದರ ಜೊತೆಗೆ ಅಂಗಾಂಗ ದಾನ ಕಾರ್ಯಕ್ರಮದ ಅರಿವು ಮೂಡಿಸ್ಲಿಕ್ಕೋಸ್ಕರ ನಾವು ಹಲವಾರು ರೀತಿಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಒಂದು ಪ್ಲಕಾರ್ಡ್ಸ್, ಎಲ್ಲ ಸ್ಟೂಡೆಂಟ್ಸ್ ಎಲ್ಲ ಪ್ಲಕಾರ್ಡ್ಸ್ ಇಟ್ಟು ನಡೀತಾರೆ ಜಾಥಾದಲ್ಲಿ. ಮತ್ತೆ ಆಡಿಯೋ ವಿಜುವಲ್ ಮೀಡಿಯಾ ಇರುತ್ತೆ. ಮತ್ತೆ ಹಾಗೇನೆ ಬೀದಿ ನಾಟಕ ಮೂಲಕ ಆದಷ್ಟು ಆ, ಜನರನ್ನ ತಲುಪಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಬೀದಿ ಹೇಳಲಿಲ್ಲ, ಸ್ಕ್ಯಾನ್ ಕೋಡ್ನ ನಾವು ಅಲ್ಲೇನೆ ಡಿಸ್ಪ್ಲೇ ಮಾಡಿರ್ತೀವಿ ಸ್ಟೇಜ್ ಹತ್ರನೇ ಒಂದು. ಹಾಗೆ ಪ್ಲಕಾರ್ಡ್ ಮೂಲಕನೋ ಅಥವಾ ಬ್ಯಾನರ್ ಮೂಲಕ ಅದು ಅಂದ್ರೆ ಸ್ಕ್ಯಾನ್ ಕೋಡ್ ಇರ್ತದೆ. ಸೊ ಅದನ್ನ ಸ್ಕ್ಯಾನ್ ಮಾಡಿದ ತಕ್ಷಣ ಅದು ಡೈರೆಕ್ಟ್ ಲಿಂಕ್ ತಗೊಂಡು ಹೋಗ್ಬಿಟ್ಟು ರಿಜಿಸ್ಟ್ರೇಷನ್ ಬರ್ತದೆ.
ಫೆಬ್ರವರಿ ಇಪ್ಪತ್ತಾರರಂದು ಶನಿವಾರ ಬೆಳಿಗ್ಗೆ ಏಳು ಗಂಟೆಗೆ ನಶಾಮುಕ್ತ ಭಾರತ್ ಅಡಿಯಲ್ಲಿ ಈ ಒಂದು ಜಾಥಾ ಕಾರ್ಯಕ್ರಮ. ಇದರ ಉದ್ದೇಶ ಇಷ್ಟೇ, ಸಾರ್ವಜನಿಕರಲ್ಲಿ ಅರಿವನ್ನು ಮೂಡಿಸುವಂಥದ್ದು, ಮಕ್ಕಳಲ್ಲಿ, ಕಾಲೇಜ್ ಮಕ್ಕಳಲ್ಲಿ ಇದ್ರ ಬಗ್ಗೆ ಅರಿವನ್ನು ಮೂಡಿಸುವಂಥ ಕೆಲಸವನ್ನು ಇಷ್ಟು ಸಂಘ ಸಂಘ ಸಂಸ್ಥೆಗಳು ಜೊತೆಗೆ ಗೂಡಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅವತ್ತಿನ ದಿವಸ ನಮ್ಮ ಆರೋಗ್ಯ ಇಲಾಖೆ ಈಗಾಗಲೇ ನಾವು ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳ ಸೂಚನೆ ಮೇರೆಗೆ ಜಿಲ್ಲಾದ್ಯಂತ ಈಗಾಗಲೇ ಹದಿನೈದನೇ ತಾರೀಕು ಒಳಗಡೆ ಎಲ್ಲ ಶಾಲೆಗೆ ಭೇಟಿ ಕೊಟ್ಟು ನಮ್ಮ ಸಿಬ್ಬಂದಿಗಳು, ಡಾಕ್ಟರ್ಸು ಅವರಿಗೆ ಈ ಒಂದು ನಶಾಮುಕ್ತ ಭಾರತದ ಮತ್ತು ಜಿಲ್ಲೆಯ ಅರಿವನ್ನು ಮೂಡಿಸುವಂಥದ್ದು, ಇದ್ರ ಬಗ್ಗೆ ನಶಾ.
ಸೆಂಟ್ರಲ್ ಗೌರ್ಮೆಂಟ್ ಅಬ್ಸರ್ವ್ ಅಬ್ಸರ್ವರ್ಸ್ ಬರ್ತಾರೆ. ಸೊ ಡ್ರೋನ್ ಕವರೇಜ್ ಇರುತ್ತೆ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಅಬ್ಸರ್ವರ್ಸ್ ಅದನ್ನೆಲ್ಲ ಸೆಂಟ್ರಲ್ ಗೌರ್ಮೆಂಟಿಂದ ನಮಗೆ ಕೊಡಗಿಗೆ ಒಂದು ಒಳ್ಳೆ ಡಿಸ್ಟ್ರಿಕ್ಟ್ ಅಂತ ಒಳ್ಳೆ ಆ, ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಅಂತ ನಮ್ಮ.
ಪ್ರಜೆಗಳು. ಅದರಿಂದ ಈ ಒಂದು ಯಂಗ್ ಜನ್ರೇಷನ್ನು ಇದಕ್ಕೆ ಬಲಿಯಾಗಿ ತುತ್ತಾಗ್ತಿದ್ದಾರೆ. ಅದರಿಂದ ಇದಕ್ಕೆ ಹೆಚ್ಚಿನ ಪ್ರಸಾರ ಕೊಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ.
ನೋಡ್ತಾ ಇದ್ದೀವಿ ಸೋಷಿಯಲ್ ಮೀಡಿಯಾಗಳಲ್ಲಿ, ಪೇಪರ್ಗಳಲ್ಲಿ. ಅಲ್ಲಿ ಅವ್ರಿಗೆ ಸೀಸ್ ಮಾಡಿದ್ರಂತೆ ಥಿಂಗ್ಸನ್ನು, ಕೆಲವು ಜನ ಸ್ಟೂಡೆಂಟ್ಸ್ಗಳನ್ನ ಅರೆಸ್ಟ್ ಮಾಡಿದ್ರಂತೆ, ಅಲ್ಲಿ ಪ್ರೊಡ್ಯೂಸ್ ಮಾಡಿದ್ರಂತೆ, ಈ ಥರ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಒಂದೇ ಜಿಲ್ಲೆಯಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆನೂ ಈಗ.
ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಪ್ರಾಂಶುಪಾಲರಾದ ಡಾಕ್ಟರ್ ವಿಶಾಲ್ ಕುಮಾರ್, ಡಾಕ್ಟರ್ ಅಭಿನಂದನ್, ಡಾಕ್ಟರ್ ಸುಮುಖ್, ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿ ಶಾಂತಿ ಮತ್ತಿತರರು ಈ ಸಂದರ್ಭ ಪಾಲ್ಗೊಂಡಿದ್ದರು.